ಗರ್ಗರಿಯಾದ ವಡೆ, ಕಡಲೆಬೇಳೆ ವಡೆ ಆ್ಯಂಡ್ ಸ್ಯಾರಿ ಡ್ರಾಪಿಂಗ್ ಮಾಡಿದ್ದೆ ಸ್ಯಾರಿದು. ಹಾಯ್ ಎಲ್ಲೋ ನಮಸ್ಕಾರ, welcome to my YouTube channel. ಹೇಗೆ ವಡೆ ಮಾಡೋದಂತ ನೋಡೋಣ. ಮೊದಲು ಕಡಲೆಬೇಳೆ ಮತ್ತು ತಣ್ಣಿಬೇಳೆನ ಸಮ ಪ್ರಮಾಣದಲ್ಲಿ ನೆನೆ ಹಾಕ್ಕೊಂಡಿದ್ದೆ ತ್ರೀ ಅವರ್ಸ್ ಮುಂಚೆ. ಅದನ್ನ ರುಬ್ಕೋತಾ ಇದ್ದೀನಿ. ಆನಂತರ ಸ್ವಲ್ಪ ತರ್ತರಿಯಾಗೇ ಇರಬೇಕು, ನೀರು ಆ್ಯಡ್ ಮಾಡಬಾರ್ದು. ನೋಡಿ ಈ ಥರ ಇರಬೇಕು ಕನ್ಸೆಂಟು. ಆ್ಯಂಡ್ ಅದಾದಮೇಲೆ ಚೆನ್ನಾಗಿ ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಅದು ರುಬ್ಕೊಳ್ಳೋಕ್ಕೆ ನಾವು ಫಸ್ಟೇನೆ ಚಕ್ಕೆ ಲವಂಗ, ಮೂರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಆ್ಯಂಡ್ ಬೆಳ್ಳುಳ್ಳಿ, ಶುಂಠಿ, ಉಪ್ಪು ಎಲ್ಲ ಹಾಕಿ ಆ್ಯಡ್ ಮಾಡಿರ್ತೀವಿ. ಸೊ ಅದನ್ನ ಕ್ಲಿಪ್ ತಗೊಳ್ಳೋದನ್ನ ಮರ್ತ್ಕೊಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದು. ಆನಂತರ ಬಾಣಲಿ ಇಟ್ಬಿಟ್ಟು ಎಣ್ಣೆ ಕಾದಿದ ಮೇಲೆ ವಡೆ ಹಾಕೋದು. ಇಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಅಕ್ಕ ಬಂದಿದ್ರು ಅಂತ ವಡೆ ಮಾಡ್ತಾ ಇದ್ದಾರೆ. ಮೆಥಡ್ ಅಂದರೆ ಫಸ್ಟ್ ರೌಂಡ್ ಕಟ್ಕೊಳ್ಳಿ, ಆಮೇಲೆ ತಟ್ಟಿ ತಟ್ಟಿ ಬಿಡಿ. ಎಣ್ಣೆ ಕಾದಿದೆಯಲ್ಲ ಅಂತ ಒಂಚೂರು ಹಾಕಿ ನೋಡಿ, ಆಗ ಗೊತ್ತಾಗುತ್ತೆ. ಮೇಲ್ ಬಂದರೆ ಅದು ಕಾದಿದೆ ಅಂತ, ಮೇಲ್ ಬಂದಿಲ್ಲ ಹಾಗೆ ಕುತ್ಕೊಂಡಿದೆ ಅಂದರೆ ಅದು ಕಾದಿಲ್ಲ ಅಂತ. ಆನಂತರ ಎಣ್ಣೆಗೆ ಬಿಡ್ತಾ ಇದೀವಿ ನೋಡಿ ನೋಡಿ. ಅದನ್ನ ಒಂದೊಂದಾಗಿ ಬಿಡ್ತಾ ಇರ್ಬೇಕು, ಇಲ್ಲಾಂದ್ರೆ ಕಚ್ಕೊಬಿಡುತ್ತೆ. ಕಡಲೆಬೇಳೆ ವಡೆ ಮತ್ತು ತಣ್ಣಿ ಬೇಳೆ ಮಿಕ್ಸ್ ಮಾಡಿದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ತಣ್ಣಿ ಬೇಳೆ ಆದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಕಡಲೆಬೇಳೆ ಆದರೆ ಆ ಥರ ಏನಾಗಲ್ಲ. ಬಟ್ ಈ ಎರಡು ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ಹೇಳಿ ಹೇಗಿದೆ ಅಂತ. ಅದು ತುಂಬ ಚೆನ್ನಾಗಿ ಬಂದಿರುತ್ತೆ ಮಾತ್ರ ಇದು ತಿಂತಾ ಇದ್ರೆ. ಆಮೇಲೆ ಆರೋದ್ಮೇಲೂ ಟೇಸ್ಟಿಯಾಗೇ ಇರುತ್ತೆ. ಕಡಲೆಬೇಳೆ ವಡೆ ಆದರೆ ಸ್ವಲ್ಪ ಮೆತ್ತೆ ಮೆತ್ತೆ ಆಗಿರುತ್ತೆ, ತಣ್ಣಿ ಬೇಳೆ ವಡೆ ಆದರೆ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ. ಎರಡು ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಮನೇಲಿ ಯಾವಾಗ ಮಾಡಿದ್ರು ಅಷ್ಟೇ ಎರಡು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಕೋದು ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಆ್ಯಂಡ್ ಇವಾಗ ಸಿಕ್ಸ್ ವಡೆನ ಬಿಟ್ಟು ಅದಾದ್ಮೇಲೆ ಎಣ್ಣೆ ಇದೆಯಲ್ಲ, ಬಬಲ್ಸ್ ಎಲ್ಲ ಕಡಿಮೆ ಆಗಬೇಕು, ಆವಾಗ ಟರ್ನ್ ಮಾಡ್ಕೊಳ್ಳಿ. ಆವಾಗ ಹಂಗಂದ್ರೆ ಸ್ವಲ್ಪ ಬೆಂದಿರುತ್ತೆ. ಎರಡು ಕಡೆ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಬೇಯಿಸ್ತಾ ಇರಬೇಕು, ಚೆನ್ನಾಗಿರುತ್ತೆ. ಮೀಡಿಯಂ ಫ್ಲೇಮಲ್ಲಿ ಬೇಯಿಸಿ ಇನ್ನು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಎಣ್ಣೆ ಎಲ್ಲ ಸ್ವಲ್ಪ ಬಬಲ್ಸ್ ಎಲ್ಲ ಕಡಿಮೆ ಆಗ್ತಿದೆಯಲ್ಲ, ಸೊ ಹಾಗೇನೆ. ಆ್ಯಂಡ್ ಅದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನ ಸಣ್ಣ ಸಣ್ಣ ಕಚ್ಚಾಕಿ ಆ ನಂತರ ರೆಡಿ ಆಗ್ತು ನೋಡಿ ವಡೆ. ಅದನ್ನ ಸರ್ವಿಂಗ್ ಪ್ಲೇಟ್ಗೆ ಹಾಕಿ ತಿನ್ಕೊಳ್ಳೋದೆ ಅಷ್ಟೇನೆ. ಹೀಗಿತ್ತು ವಡೆ, ತುಂಬ ಚೆನ್ನಾಗಿ ಬಂದಿತ್ತು. ಹೇಗಿತ್ತು ರಿವ್ಯೂ ನೋಡಿ.
ಹೆಂಗೈತೆ ಅಕ್ಕ ವಡೆ? ಚೆನ್ನಾಗಿ ಮಾಡಿದ್ದೀನಾ? ಹೆಂಗೆ?
ವಡೆ ಸೂಪರ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಅಕ್ಕ ನಮ್ಮ ಮೈದನ ಮದುವೆ ಇತ್ತು ಅಂತಂದು ಸಂಜೆ ಬಳೆ ಶಾಸ್ತ್ರ ಮತ್ತೆ ಆ ಇಳೆ ಶಾಸ್ತ್ರ ಇತ್ತು. ಸೊ ಅದ್ ನಾವೆಲ್ಲ ಹೋಗಿದ್ದು, ನಮ್ಮ ಮನೆ ಹತ್ರನೇ ಇದ್ದಿದ್ದು. ಸೊ ಅದಕ್ಕೋಸ್ಕರ ಎಲ್ಲ ಎಲ್ಲ ಅಡಿಕೆ ಕೊಟ್ಟು ಎಲ್ಲ ಅವ್ರವ್ರ ಗಲಾಟೆಲಿ ಅವ್ರವ್ರ ಬ್ಯುಸಿ ಆಗ್ಬಿಟ್ಟಿದ್ರು. ಆಮೇಲೆ ಲೈಟಿಂಗ್ಸ್ ಏನು ಅಷ್ಟೊಂದು ಆನ್ ಮಾಡಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಬ್ಲಾಕ್ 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 ತರ ಕಾಣ್ತಾ ಇತ್ತು. ಫ್ಲಾಶ್ ಲೈಟ್ ಹೊಡಿತಿತ್ತು. ಸೊ ಅದಕ್ಕೆ ಒಂದ್ ಸ್ವಲ್ಪ ಡಲ್ ಆಗಿ ಕಾಣ್ತಿದ್ರು ಎಲ್ಲ. ಎಲ್ಲ ನಿಶ್ಚಿತಾರ್ಥ ಮತ್ತೆ ಬಳೆ ಶಾಸ್ತ್ರ ಎಲ್ಲ ಮುಗೀತು, ಮನೆಗೆ ಹೋಗಿದ್ದು. ಇಲ್ಲೇ ಹತ್ರ ನಿಯರೆಸ್ಟ್ ಮನೆ ಇತ್ತು. ಆಗ ರೀಲ್ಸ್ ಮಾಡ್ತಾ ಇದ್ರು. ಇದು
ಪ್ರೀತಿಯ ಸ್ವರ್ಗ ಇದು.
ನಗುವಿನ ಲೋಕ ಇದು ನಮ್ಮ ಪ್ರೀತಿ.
ಒಂದು ಸ್ಯಾರಿ ಪ್ಲೀಟ್ಸ್ ಮಾಡೋದು ಹಾಗೆ ಮಾಡಿದ್ದೆ. ಹಾಗೆ ಒಂದು ವಿಡಿಯೋ ಕ್ಲಿಪ್ ತಗೊಂಡಿದ್ದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು like and subscribe to Deepika Lifestyle Kannada YouTube channel. ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.